ರ್ಯಾಪ್ ಸಾಂಗ್ನಲ್ಲಿ ಲಿಂಗಾಯತ ಸಮುದಾಯಕ್ಕೆ ಅವಮಾನ ಮಾಡಲಾಗಿದೆಯಾ ಅನ್ನೋ ಪ್ರಶ್ನೆ ಈಗ ಮೂಡಿ ಬರ್ತಾ ಇದೆ. ಯಾಕಂದ್ರೆ ಅಖಿಲ ಭಾರತ ವೀರಶೈವ ಮಹಾಸಭಾ ಈ ಕುರಿತು ಗಂಭೀರ ಆರೋಪವನ್ನ ಮಾಡಿದೆ. ಈಗ rapper ಕರಣ್ ವಿರುದ್ಧ ದೂರನ್ನ ನೀಡೋದಕ್ಕೂ ಕೂಡ ನಿರ್ಧರಿಸಲಾಗಿದೆ. ಲಿಂಗಾಯತ ಸಮುದಾಯಕ್ಕೆ ರ್ಯಾಪ್ ಸಾಂಗ್ನಲ್ಲಿ ಅವಮಾನ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ಹೀಗಾಗಿ ಸದಾಶಿವರ ಸದಾಶಿವನಗರ ಠಾಣೆಯಲ್ಲಿ ದೂರನ್ನ ದಾಖಲಿಸೋದಕ್ಕೆ ನಿರ್ಧಾರ ಕೂಡ ಮಾಡಲಾಗಿದೆ. ಇನ್ನು ಈ ಕುರಿತು ಮಹಾಸಭಾದ ಬಿ ಆರ್ ನವೀನ್ ಕುಮಾರ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ರ್ಯಾಪ್ ಸಿಂಗರ್ ಕರಣ್ ವಿರುದ್ಧ ಪೊಲೀಸ್ ಠಾಣೆಗೆ ದೂರನ್ನ ನೀಡೋದಕ್ಕೆ ನಿರ್ಧಾರ ಕೂಡ ಮಾಡಲಾಗಿದೆ. ಕರಣ್ ಮಾಡಿರುವಂತಹ ರ್ಯಾಪ್ ಸಾಂಗ್ನಲ್ಲಿ ಲಿಂಗಾಯತ ಸಮುದಾಯಕ್ಕೆ ಅವಹೇಳನವನ್ನ ಮಾಡಿದ್ದಾರೆ, ಅವಮಾನವನ್ನ ಮಾಡಿದ್ದಾರೆ ಎಂಬ ಗಂಭೀರ ಆರೋಪ ಸದ್ಯ ಕೇಳಿ ಬಂದಿದ್ದು, ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸೋದಕ್ಕೆ ನಿರ್ಧರಿಸಲಾಗಿದೆ. ಕರಣ್ ಲಿಂಗಾಯತ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ ಅಂತ ಇನ್ನು ಈ ಕುರಿತು ಮಹಾಸಭಾದ ಬಿ ಆರ್ ನವೀನ್ ಕುಮಾರ್ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ಇವತ್ತು ಸದಾಶಿವನಗರ ಪೊಲೀಸ್ ಠಾಣೆಯ ಬಳಿ ಲಿಂಗಾಯತ ಸಮುದಾಯದ ಬಂಧುಗಳು ಆಗಮಿಸುವಂತೆ ಇದೇ ಸಂದರ್ಭದಲ್ಲಿ ಆಗ್ರಹಿಸಿದ್ದಾರೆ. ಎಸ್ ರ್ಯಾಪ್ ಸಾಂಗ್ನಲ್ಲಿ ಲಿಂಗಾಯತ ಸಮುದಾಯಕ್ಕೆ ಅವಮಾನ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಈಗ ಕೇಳಿ ಬಂದಿರುವಂಥದ್ದು ಗಮನಿಸಬಹುದು. ಇಂತಹ ಘಟನೆಗಳು ಪದೇ ಪದೇ ಮರುಕಳಿಸ್ತಾನೆ ಇರುತ್ತೆ ಅಂತಲೇ ಹೇಳಬಹುದು. ಅದು ಹಾಡಿರಬಹುದು, ಸಿನಿಮಾ ಇರಬಹುದು. ಸೊ ಯಾವುದಾದ್ರೂ ಸಮುದಾಯಕ್ಕೆ ಧಕ್ಕೆ ಉಂಟಾದಾಗ ಇಂತಹ ಸಂದರ್ಭದಲ್ಲಿ ಹೋರಾಟಗಳು, ಪ್ರತಿಭಟನೆಗಳು, ಗಂಭೀರ ಆರೋಪಗಳು ಕೇಳಿ ಬರುತ್ತೆ. ಈಗ ಅಂಥದ್ದೇ ಆರೋಪ ಈಗ ಏನು ಕರಣ್ ರ್ಯಾಪ್ ಸಾಂಗ್ನಲ್ಲಿ ಕೇಳಿ ಬಂದಿರುವಂಥದ್ದು. ಕರಣ್ ಮಾಡಿರುವಂತಹ ರ್ಯಾಪ್ ಸಾಂಗ್ನಲ್ಲಿ ಲಿಂಗಾಯತ ಸಮುದಾಯಕ್ಕೆ ಅವಮಾನ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದ್ದು, ಈಗ ಅವರ ವಿರುದ್ಧ ದೂರನ್ನ ದಾಖಲು ಮಾಡೋದಕ್ಕೆ ಈಗ ಲಿಂಗಾಯತ ಸಮುದಾಯದವರು ಮುಂದಾಗಿದ್ದಾರೆ. ಈ ಕುರಿತು ನಮ್ಮ ಪ್ರತಿನಿಧಿ ಪ್ರಸನ್ನ ದೇವನೂರ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಪ್ರಸನ್ನ, ರ್ಯಾಪ್ ಸಾಂಗ್ನಲ್ಲಿ ಲಿಂಗಾಯತ ಸಮುದಾಯಕ್ಕೆ ಅವಮಾನ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು, ಅಂಥದ್ದು ಆ ಸಾಂಗ್ನಲ್ಲಿ ಏನಿದೆ, ಏನು ಅವಮಾನ ಮಾಡಿದ್ದಾರೆ ಅಂತ?
ಈಗ ಯೂಟ್ಯೂಬ್ ನಲ್ಲಿ ಈಗ ಈಗ ಈಗಾಗಲೇ ಈ ಒಂದು ಸಾಂಗ್ ರ್ಯಾಪ್ ಸಾಂಗ್ ರಿಲೀಸ್ ಆಗಿದೆ. ಈ ರ್ಯಾಪರ್ ಅಂತ ಏನ್ ಕರೀತಾರೆ ಇವರು ಕರಣ್ ಅನ್ನುವಂತ ವ್ಯಕ್ತಿ ಆ ಹಾಡೋ ಸಂದರ್ಭದಲ್ಲಿ ಲಿಂಗಾಯತ ಸಮುದಾಯ ಒಂದು ಪದವನ್ನ ಬಳಸಿದ್ದಾರೆ. ಲಿಂಗಾಯತ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಒಂದು ಪದವನ್ನ ಬಳಸಿರುವಂತದ್ದು, ಆ ಪದ ಒಂದು ಅವಮಾನ ಮಾಡುವಂತ ಪದ ಆಗಿದೆ ಅನ್ನುವಂತ ವಿಚಾರವನ್ನ ಈಗ ವೀರಶೈವ ಮಹಾಸಭಾ ಇದನ್ನ ಒಂದು ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾವುದೇ ಒಂದು ಹಾಡಾಗಿರ್ಬೋದು, ಆ ಹಾಡಿನಲ್ಲಿ ಸಾಹಿತ್ಯ ಬರಿಬೇಕಾದ್ರೆ ಇದನ್ನೆಲ್ಲ ಅಬ್ಸರ್ವ್ ಮಾಡ್ಬೇಕಾಗ್ತದೆ. ಯಾವುದೇ ಸಮುದಾಯಕ್ಕೂ ಕೂಡ ನೋವಾಗುವ ರೀತಿನಲ್ಲಿ ಅಥವಾ ಅವಮಾನ ಆಗುವ ರೀತಿನಲ್ಲಿ ಆ ಒಂದು ಸಾಹಿತ್ಯ ಇರಬಾರ್ದು ಎನ್ನುವಂಥದ್ದು ಪ್ರತಿಯೊಬ್ಬರು ತಿಳ್ಕೋಬೇಕು ಅನ್ನುವಂಥದ್ದು ಮಹಾಸಭಾದ ಒಂದು ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸ್ತಿರುವಂಥದ್ದು. ಈ ಸಂದರ್ಭದಲ್ಲಿ ಆ ಹಾಡು ಕೂಡ, ಆ ಹಾಡಿನ ಒಂದು ತುಣುಕನ್ನು ಕೂಡ ಅವರೆಲ್ಲ ಕಡೆ ರಿಲೀಸ್ ಮಾಡಿದ್ದಾರೆ. ನೋಡಿ, ಈ ಈ ತರ ಒಂದು ಲಿಂಗಾಯತ ಸಮುದಾಯಕ್ಕೆ ಅವಮಾನವನ್ನ ಮಾಡಿದ್ದಾರೆ ಈ ರ್ಯಾಪರ್ ಕರಣ್ ಅವರು. ಹಾಗಾಗಿ ಇವ್ರ ವಿರುದ್ಧ ಈಗ ಸದಾಶಿವನಗರ ಪೊಲೀಸ್ ಠಾಣೆನಲ್ಲಿ ಇವತ್ತು ಹನ್ನೊಂದು ಗಂಟೆಗೆ ದೂರನ್ನ ದಾಖಲಿಸಲಿಕ್ಕೆ ವೀರಶೈವ ಮಹಾಸಭಾದ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ತೀರ್ಮಾನವನ್ನ ಮಾಡಿರುವಂತದ್ದು. ಈಗ ಅಲ್ಲಿ ಎಲ್ಲರೂ ಕೂಡ ಆ ಮಹಾಸಭಾದ ಸದಸ್ಯರು ಎಲ್ಲರೂ ಕೂಡ ಅಲ್ಲಿ ಬನ್ನಿ ಎನ್ನುವಂತ ಒಂದು ಲಿಖಿತವಾದಂತಹ ಒಂದು ಸೂಚನೆಯನ್ನ ಕೊಡಲಾಗಿದೆ. ಹೀಗಾಗಿ ಈಗ ಹಲವು ಬಾರಿ ನಾವು ನೋಡ್ಬೋದು, ಎಲ್ಲೋ ಒಂದು ಕಡೆ ಈ ರ್ಯಾಪ್ ಸಾಂಗ್ ನ ಮಾಡೋ ಸಂದರ್ಭದಲ್ಲಿ ಸಾಹಿ ಕೆಲವೊಮ್ಮೆ ವಿವಾದಕ್ಕೆ ಒಳಗಾಗುವಂತದ್ದು ಇತ್ತೀಚಿನ ದಿನಗಳಲ್ಲಿ ನಾವು ಕಂಡು ಬರ್ತದೆ. ಬಹುಶಃ ಒಂದು ನೆಗೆಟಿವ್ ಪಬ್ಲಿಸಿಟಿ ಅಂತ ಏನ್ ಹೇಳ್ತಾರೆ, ಅದ್ರ ಮೂಲಕ ಏನೋ ಒಂದು ಕಡೆ ತಮ್ಮದ ಒಂದು ಸಾಂಗ್ ಬೇಗ ರೀಚ್ ಆಗ್ಲಿ ಅನ್ನುವಂತ ಒಂದು ದುರುದ್ದೇಶ ಕೂಡ ಇರ್ಬೋದು. ಮತ್ತೊಂದು ಕಡೆ ಈ ತರದ ಒಂದು ಸಾಹಿತ್ಯನ ಬಳಸಬೇಕಾದ್ರೆ ಬಹಳಷ್ಟು ಆಲೋಚನೆಯನ್ನ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಯಾವುದೇ ಸಮುದಾಯಕ್ಕೂ ಕೂಡ ನೋವಾಗೋ ರೀತಿನಲ್ಲಿ ಎಲ್ಲೂ ಕೂಡ ಸಾಹಿತ್ಯವನ್ನ ಬಳಸಬಾರ್ದು. ಆದ್ರೆ ಕ ಎಲ್ಲೋ ಒಂದು ಕಡೆ ಕರಣ್ ಅವರು ಈ ತರದೊಂದು ಪದವನ್ನ ಅಲ್ಲಿ ಲಿಂಗಾಯತ ಸಮುದಾಯವನ್ನ ಒಂದು ಫಸ್ಟ್ ಆ ಹಾಡಿನಲ್ಲಿ ಲಿಂಗಾಯತ ಅನ್ನುವಂತ ಪದವನ್ನು ಬಳಸ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಹಾಡಿನ ಆ ಸಾಲಲ್ಲಿ ಒಂದು ಆಕ್ಷೇಪಾರ್ಹ ಪದಗಳನ್ನು ಲಿಂಗಾಯತ ಸಮುದಾಯದ ಜೊತೆನಲ್ಲಿ ಬಳಸ್ತಾರೆ. ಅದನ್ನ ಆ ಹಾಡಲ್ಲಿ ನೋಡ್ಬೋದಾಗಿದೆ. ಈಗಾಗಲೇ ಯೂಟ್ಯೂಬ್ ನಲ್ಲಿ ಈ ಹಾಡು ರಿಲೀಸ್ ಆಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಈ ಹಾಡು ಈಗ ಬಹಳ ಜನಕ್ಕೆ ರೀಚ್ ಆಗ್ತಾ ಇರುವಂತದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಈಗ ನೋಡಿ, ಈ ಇವತ್ತಿನ ಒಂದು ಹೊಸ ಶೈಲಿಯ ಒಂದು ಸಂಗೀತಕ್ಕೆ ಒಂದು ರ್ಯಾಪ್ ಸಿಂಗಿಂಗ್ ಕೂಡ ಇವತ್ತು ಅನ್ವಯ ಆಗಿರುವಂತದ್ದು. ಇದಕ್ಕೆ ಜನ, ಯುವಕರು, ಯುವ ಜನಾಂಗ ಹೆಚ್ಚು ಅದನ್ನ ಫಾಲೋ ಮಾಡ್ತದೆ. ಎಲ್ಲೋ ಒಂದ್ ಕಡೆ ಈ ತರ ಅವಮಾನ ಮಾಡೋ ಸಂದರ್ಭದಲ್ಲಿ ಅದು ಒಂದು ಭಾರಿ ಒಂದು ತೀವ್ರ ಖಂಡಿಸುವಂತ ವಿಚಾರ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕರಣ್ ವಿರುದ್ಧ ಎಫ್ ಐ ಆರ್ ಅನ್ನ ಮಾಡುವಂತದ್ದು ಸಹಜವಾಗಿ ಎಫ್ ಐ ಆರ್ ಆದ್ರೆ ಅರೆಸ್ಟ್ ಕೂಡ ಮಾಡ್ ಮಾಡುವಂತ ಸಾಧ್ಯತೆ ಕೂಡ ಇರ್ತದೆ. ಈಗ ಹನ್ನೊಂದು ಗಂಟೆಗೆ ಕರಣ್ ವಿರುದ್ಧ ಎಫ್ ಐ ಆರ್ ಮಾಡ್ಲಿಕ್ಕೆ ಸದಾಶಿವನಗರ ಪೊಲೀಸ್ ಠಾಣೆಗೆ ವೀರಶೈವ ಮಹಾಸಭಾ ಸದಸ್ಯರು, ಅಧ್ಯಕ್ಷರು ಎಲ್ಲ ಬರ್ತಾರೆ. Madhu.
Yes, thank you Prasanna ನಿಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ನಮ್ಮ ಪ್ರತಿನಿಧಿ ಹೇಳಿದಂತೆ ಒಟ್ಟಾರೆಯಾಗಿ ಇವತ್ತು ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರು ಎಲ್ಲರೂ ಕೂಡ ಸೇರಿ ಏನು ಎಫ್ ಐ ಆರ್ ಅನ್ನ ದಾಖಲು ಮಾಡಲಿದ್ದಾರೆ, ದೂರನ್ನ ಕೊಡಲಿದ್ದಾರೆ ಸದಾಶಿವನಗರ ಠಾಣೆಯಲ್ಲಿ ಅಂತ ಹೇಳಲಾಗ್ತಾ ಇದೆ. ಮುಂದಿನ ಬೆಳವಣಿಗೆಗಳ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಸೊ ಅಷ್ಟರಲ್ಲಿ ರ್ಯಾಪರ್ ಕರಣ್ ಆ ಹಾಡನ್ನ ಡಿಲೀಟ್ ಮಾಡ್ತಾರಾ ಅಥವಾ ಇಲ್ವಾ, ಯಾವ ರೀತಿ ಅವರು ಸಮಜಾಯಿಷಿ ಮಾಡ್ಕೊಳ್ತಾರೆ ಅನ್ನೋದರ ಕುರಿತಾಗಿಯೂ ಕೂಡ ಕಾದು ನೋಡಬೇಕಾಗಿದೆ. ಸೊ ಯಾವುದೇ ಒಂದು ಸಾಂಗನ್ನು ರಚಿಸುವಂತಹ ಸಂದರ್ಭದಲ್ಲಿರಬಹುದು, ಒಂದು ಸಿನಿಮಾವನ್ನು ತೆಗೆಯುವಂತಹ ಸಂದರ್ಭದಲ್ಲಿ, ಅಷ್ಟೇ ಯಾಕೆ ಒಂದು ಶಾರ್ಟ್ ಫಿಲಮ್ ತೆಗೆಯುವಂತಹ ಸಂದರ್ಭದಲ್ಲೂ ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ಧರ್ಮಕ್ಕೆ, ಯಾರ ಭಾವನೆಗಳಿಗೂ ಕೂಡ ಧಕ್ಕೆಯನ್ನು ಉಂಟು ಮಾಡಬಾರ್ದು. ಸೊ ಆ ರೀತಿ ಇಲ್ಲಿ ಆಗಿದ್ದು, ಲಿಂಗಾಯತ ಸಮುದಾಯದವರಿಗೆ ಅವಮಾನ ಮಾಡಲಾಗಿದ್ದು, ಸೊ ಹೀಗಾಗಿ ಅವರ ವಿರುದ್ಧ, ಅಂದರೆ ರ್ಯಾಪರ್ ಕರಣ್ ವಿರುದ್ಧ ದೂರನ್ನು ನೀಡೋದಕ್ಕೆ ಮುಂದಾಗಿದ್ದಾರೆ. ಎಸ್, ನಮ್ಮ ಜೊತೆ ಮಾತನಾಡೋದಕ್ಕೆ ಸ್ವತಃ ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರಾಗಿರುವಂತಹ ನವೀನ್ ಕುಮಾರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ರ್ಯಾಪರ್ ಕರಣ್ ವಿರುದ್ಧ ದೂರನ್ನ ದಾಖಲಿಸೋದಕ್ಕೆ ಮುಂದಾಗಿದ್ದೀರಾ ಸರ್, ನೀವು ಏನ್ ಹೇಳ್ತೀರಾ ಈ ಬಗ್ಗೆ?
ಮೇಡಮ್, ಅವರು ರ್ಯಾಪ್ ಸಾಂಗ್ ಮಾಡುವಾಗ ಅವಾಚ್ಯ ಶಬ್ದಗಳು ಯೂಸ್ ಮಾಡಿದ್ದಾರೆ.
ಹ್ಮ್
ಅದು ಈಗ ಸಬ್ ಟೈಟಲ್ ವಿತ್ ಸಬ್ ಟೈಟಲ್ ಇದೆ.
ಹ್ಮ್ ಹ್ಮ್
ಅವರು ಅದರಲ್ಲಿ ಶಾಟಿಯಾ ಲಿಂಗಾಯತ್ ಆರಾಮ್ ಅಂತ ಒಂದು ವರ್ಡ್ ಯೂಸ್ ಮಾಡಿದ್ದಾರೆ.
ಹ್ಮ್
ಅದು ನಾವು ಗೂಗಲಲ್ಲೂ ಸರ್ಚ್ ಮಾಡಿದಾಗ ಎಲ್ಲ ಕಡೆ ಅದು ನೆಗೆಟಿವ್ ವರ್ಡೇ ಇದೆ.
ಹ್ಮ್
ಹಾಗಾಗಿ ನಾವು ಅದ್ರ ಬಗ್ಗೆ ನಮಗೆ ಡಿಸ್ಕನೆಕ್ಟ್ ಇದೆ.
ಹ್ಮ್
ಈ ರೀಸನ್ ಇಂದ ನಾವು ಸದಾಶಿವನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಇವತ್ತು ಹನ್ನೊಂದು ಗಂಟೆಗೆ ಕಂಪ್ಲೇಂಟ್ ಕೊಡ್ತಾ ಇದೀವಿ. ಮತ್ತೆ ಅದು ಕಠಿಣ ಕ್ರಮ ಆಗ್ಬೇಕು ಮೇಡಮ್. ಮತ್ತೆ ಮತ್ತೆ ಈಗ ಸಮುದಾಯಗಳ ಮೇಲೆ, ನಮ್ದೇ ಸಮುದಾಯ ಅಂತಿಲ್ಲ, ಯಾವುದೇ ಸಮುದಾಯಗಳ ಮೇಲೆ ಈ ತರ ಆಗ್ಬಾರ್ದು.
ಹ್ಮ್ ಹ್ಮ್ ಈಗ ಈ ಒಂದು ವಿಚಾರವನ್ನ ಕರಣ್ ಅವರ ಗಮನಕ್ಕೆ ನೀವು ತಂದ್ರ?
ಇದು ಒಂದು ಎಚ್ಚರಿಕೆ ಆಗ್ಬೇಕು ಕಿಡಿಗೇಡಿಗಳಿಗೆ. ಹಾ, ತಂದಿದೆ. ಅವ್ರು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದಾರೆ, ಬಟ್ ಆ ಎಕ್ಸ್ಪ್ಲನೇಷನ್ಗೆ ನಮ್ಗೆ ಸಂಬಂಧ.
ಏನ್ ಹೇಳಿದ್ರು ಸರ್ ಅವರು?
ಅವ್ರೇನ್ ಹೇಳೋದಂದ್ರೆ, ಅದು ನನ್ನ ಜೀವನದಲ್ಲಿ ಆಗಿರ್ತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ ಅಂತಾರೆ.
ಹ್ಮ್
ಅದು ಕನೆಕ್ಟ್ ಆಗ್ತಾ ಇಲ್ಲ ಮೇಡಮ್. ಅದಕ್ಕೋಸ್ಕರ ಕೂಲಂಕುಷವಾಗಿ ನಾವು ಕಂಪ್ಲೇಂಟ್ ಕೊಟ್ರೆ ಅದು ಏನಿದೆ ಕಾನೂನು ಪ್ರಕಾರ ಏನಿದೆ ಅದು ಆಗ್ಲಿ, ಆಕ್ಷನ್ ಆಗ್ಲಿ ಅನ್ನೋದಷ್ಟೇ.
ನೀವು ಅರ್ಥ ಮಾಡಿಸಿದ್ದಾದ್ಮೇಲೂ ಕೂಡ ಅರ್ಥ ಮಾಡ್ಕೊಳಕ್ ರೆಡಿ ಇಲ್ವಾ ಅವರು ಅಂತ?
ರೆಡಿ ಇಲ್ಲ ಅವರು. ಅವ್ರು ಸಮಜಾಯಿಷಿ ಕೊಡ್ತಾ ಇದ್ದಾರೆ. ಆ ಸಮಜಾಯಿಷಿ ನಮ್ಗೆಲ್ಲರಿಗೂ ಒಪ್ತಾ ಇಲ್ಲ.
ಹ್ಮ್ ಹ್ಮ್
ಪ್ರಾಬ್ಲಮ್ ಇರೋದು ಅದೇ. ಅದರಿಂದ ನಾವು ಅದೇನಿದೆ ಕಾನೂನು ಪ್ರಕಾರ ನಮ್ಮ ಹಿರಿಯರಿಗೆಲ್ಲ ಸಂಪರ್ಕ ಮಾಡಿದೀವಿ.
ಹ್ಮ್
ಹಿರಿಯರಾದಂತ ನಮ್ಮ ಯಾರಿದ್ದಾರೆ, ನಮ್ಮ ಮಲ್ಲಿಕಾರ್ಜುನ್, ಗಂಗಾಂಬಿಕಾ ಮಲ್ಲಿಕಾರ್ಜುನ್, ಬಿ ಎಸ್ ಪುಟ್ಟಣ್ಣ, ಇವರೆಲ್ಲರ ಮಾರ್ಗದರ್ಶನದಲ್ಲಿ ಇವತ್ತು ಆ ಕಂಪ್ಲೇಂಟ್ ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಮುಂದಿನ ದಿನಗಳ ಕಾನೂನು ಪ್ರಕಾರ ಅವ್ರದ್ದೇನಿದೆ ತಪ್ಪಿಲ್ಲ ಅಂದ್ರೆ ನಿರ್ಣಯ ಆಗ್ಲಿ, ತಪ್ಪಿದೆ ಅಂದ್ರೆ ಅವ್ರ ಕಠಿಣ ಶಿಕ್ಷೆ ಆಗ್ಲಿ.
ಹ್ಮ್
ಮತ್ತೆ ಈ ತರ ನಮಗೆ ನೋಯಿಸ್ತಕ್ಕಂಥ, ಸಮುದಾಯಕ್ಕೆ ನೋಯಿಸ್ತಕ್ಕಂಥ ಕೆಲಸ ಆಗ್ಬಾರ್ದು.
ಹ್ಮ್ ಹೌದು ಹೌದು. ಈಗ ನಾವು ಪೊಲೀಸ್ ಠಾಣೆಗೆ ಹೋಗ್ತೀವಿ, ದೂರು ಕೊಡ್ತೀವಿ ಅನ್ನೋ ವಿಚಾರವನ್ನ ಕೂಡ ನೀವು ಅವ್ರಿಗೆ ಹೇಳಿದ್ರಾ?
ಯಾರಿಗೆ?
ಕರಣ್ ಅವ್ರಿಗೆ.
ಹಾ, ನೆನ್ನೆನೆ ತಿಳಿಸಿದೀವಿ, ನೆನ್ನೆನೆ ತಿಳಿಸಿದೀವಿ.
ಆಗೇನಂದ್ರು? ಹ್ಮ್ ಹ್ಮ್ ಕೊಟ್ಕೊಳ್ಳಿ ಅಂತಂದ್ರು.
ಇಲ್ಲ, ಆ ಥರ ಏನು ಹೇಳಿಲ್ಲ.
ಹ್ಮ್
ಆ, ಇಲ್ಲ, ಆ ಥರ ನಾವು ಇದು ಮಾಡೋದು ಬೇಡ ಅಂದ್ರು.
ಹ್ಮ್
ಬಟ್ ನಮ್ಮ ನಾವು ನಾವು ಮೀಟಿಂಗ್ ಮಾಡಿದಾಗ ಏನಾಗಿದೆ ತೀರ್ಮಾನ ಅಂದ್ರೆ, ಅವ್ರಿಗೆ ಕಾನೂನು ಪ್ರಕಾರ ಏನಿದೆ ಅದ್ರ ಪ್ರಕಾರ ನಾವು ಕರ್ಸೋದು ಮತ್ತೆ ಅವ್ರ ಹತ್ರ ಮಾತಾಡೋದು ಅದೆಲ್ಲ ಅಷ್ಟು ಸಮಂಜಸವಾಗಿರೋದಿಲ್ಲ.
ಹ್ಮ್
ನಾವೇನಿದೆ ಕಾನೂನು ಪ್ರಕಾರ ಈಗ ಕಂಪ್ಲೇಂಟ್ ಕೊಟ್ರೆ ಅವ್ರು ಕರೆಸ್ತಾರೆ. ಕರೆದಾಗ ಎಲ್ಲಿ ಅಥಾರಿಟಿ ಇದೆ, ಅಥಾರಿಟಿ ಮುಂದೆ ಏನಿದೆ ಮಾತುಕತೆ ಮಾಡೋಣ ಅನ್ನೋದು ನಮ್ದು ಇಚ್ಛೆ.
Okay, thank you sir, thank you so much Zee Kannada News ಜೊತೆ ಮಾತನಾಡಿದ್ದಕ್ಕಾಗಿ.
Thank you sir.
ಎಸ್, ಇದಿಷ್ಟು ನವೀನ್ ಕುಮಾರ್ ಅವರು ಮಾತನಾಡಿದ್ದು. ಅಂದರೆ ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಕರಣ್ ಅವರ ಗಮನಕ್ಕೆ ತಂದ್ವಿ, ಇದು ತಪ್ಪು, ಬೇಡ, ಡಿಲೀಟ್ ಮಾಡಿ ಅಂತ ಹೇಳಿದ್ವಿ. ಬಟ್ ಇಲ್ಲಿ ಕರಣ್ ಹೇಳ್ತಾ ಇರೋದು, ನನ್ನ ಜೀವನದಲ್ಲಾದಂತಹ ಘಟನೆಗಳನ್ನು ಇಟ್ಟುಕೊಂಡು ನಾನು ಮಾಡಿದ್ದೇನೆ, ಯಾವುದೇ ಕಾರಣಕ್ಕೂ ನಾನು ಡಿಲೀಟ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಕಾನೂನಿನ ಪ್ರಕಾರ ನಾವು ಏನು ಕ್ರಮಗಳನ್ನು ತೆಗೆದುಕೊಳ್ಳಬೇಕೋ ಅದೇ ರೀತಿ ತೆಗೆದುಕೊಳ್ತೇವೆ ಅಂತ ಈಗ ನವೀನ್ ಕುಮಾರ್ ಅವರು ಕೂಡ ಹೇಳಿದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.